ಎಲ್ಲೋ ಇದ್ದಾರೆ, ಜೀವಂತ ಒಂದು ಕಡೆ ಇದ್ದಾರೆ, ನೀವು ತುಂಬ ಹುಡುಕಿದ್ರೆ ಸಿಗ್ತಾರೆ ಅಂತ ಅವ್ರು ಹೇಳ್ತಿರೋದು ಅಷ್ಟೇ. ಆ ಹೋಮ ಈ ಹೋಮ ಎಲ್ಲ ಮಾಡಿದ್ರು. ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ಅಲ್ಲಿ ಹೋದ್ವಿ. ಹೆಣ್ಣುಗಂಡು ಸ್ವಲ್ಪ ಫಿಕ್ಸ್ ಆದಂಗೆ ಆ ಮದುವೆಗೆ, ಅದಾಗಿಲ್ಲ, ಅದು ಬೇರೆ ಕಡೆ ಆಗೋಯ್ತು. ಸೊ ಅದು ಮೇನ್ ಒಂಥರ ಅವ್ರಿಗೆ ಶಾಕು. ಈಗ ಒಟ್ಟಿಗೆ ಒಂದು ಮನೆ ಇದೆ, ಒಟ್ಟಿಗೆ ಇರೋಣ, ಅವ್ರಿಗೊಂದು ಕೊನೆ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ. ಅದಕ್ಕೆ ಇವ್ರದ್ದು ಆ ಥರ ಆಗೋದು ಬೇಡ, ಅಟ್ಲೀಸ್ಟ್ ಅವ್ರಿಗೊಂದು ಸದ್ಗತಿ ಕೊಡೋಣ ಅಂತ. ನಮಗೆ ನೆಮ್ಮದಿ ಇಲ್ದಂಗಾಗಿ ಕೆಲಸ ಇದು ಬಿಟ್ಟು ಅರ್ಧ ದಿನ ಬಿಟ್ಟು ಹುಡುಕ್ತಾನೆ ಇದೆ ಇಬ್ಬರು. ಇವ್ರು ನಮ್ಮ ಅಣ್ಣ ಸತ್ಯನಾರಾಯಣ ಅಂತ, ಅರವತ್ತು ವರ್ಷ, ಸ್ವಲ್ಪ ಮಾನಸಿಕ ರೋಗಿ. ಸೊ ದಿನ ಓಡಾಡ್ಕೊಂಡು ಬರೋರು ಆ ಕಡೆ ಈ ಕಡೆ. ಬಟ್ ಅವತ್ತು ಏಪ್ರಿಲ್ ಹದಿನಾಲ್ಕರಿಂದ ಮನೆ ಬಂದಿಲ್ಲ, ಅವತ್ತು ತಿರ್ಗಾ ಬಂದಿಲ್ಲ. ತುಂಬ ಕಷ್ಟದಲ್ಲಿದ್ದೀವಿ, ತುಂಬ ಹುಡುಕ್ತಾನೆ ಇದ್ದೀವಿ. ಸ್ವಲ್ಪ ದಯವಿಟ್ಟು ಯಾರಾದರೂ ಇವರ ಕಂಡದಲ್ಲಿ ನಮಗೆ ತಿಳಿಸ್ಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಾನು ಅನಿಲ್ ಅಂತ, ಅವರ ಕಿರಿಯ ತಮ್ಮ. ನಾವಿರೋದು ಉತ್ತರಹಳ್ಳಿಯಿಂದ. ಉತ್ತರಹಳ್ಳಿಯಿಂದ ಅವರು ಮಾರ್ಕೆಟ್ ಕಡೆ ಹೋಗಿ ಓಡಾಡ್ತಾ ಇದ್ದರು. ಅವತ್ತು ಮೋಸ್ಟ್ಲಿ ರಸ್ತೆ ತಪ್ಪಿಬಿಟ್ಟು ಹೋಗಿದ್ದಾರೆ ಅನ್ಸುತ್ತೆ. ಸೊ ತಿರ್ಗಾ ಬಂದಿಲ್ಲ. ಸೊ ದಯವಿಟ್ಟು ಯಾರಾದರೂ ಸಿಕ್ಕಂಡಲ್ಲಿ ಸ್ವಲ್ಪ ದಯವಿಟ್ಟು ಹೆಲ್ಪ್ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ನಾವು ಮುನವಳ್ಳಿ ಸರ್ ಆ್ಯಕ್ಚುಲಿ, ಬಟ್ ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋದು.
ಎಲ್ಲಿ ಬರುತ್ತೆ ಮುನವಳ್ಳಿ?
ಇದು ಸರ್ ತ ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲೆ, ಹಾಂ.
ಸೊ ಇಲ್ಲಿ ಬಂದು ಇಪ್ಪತ್ನಾಲ್ಕು ವರ್ಷ ಆಯಿತು. ಸೊ ಈಗ ಅವರು ನಾವು ಅವ್ರು ನಂತರ ಇದು ನೋಡ್ಕೋತಾ ಇದ್ವಿ.
ಹ್ಞೂ.
ಸೊ ಟ್ರೀಟ್ಮೆಂಟು ನಡೀತಾ ಇತ್ತು ಅವ್ರಿಗೆ. ವಿಕ್ಟೋರಿಯಾ ತೋರಿಸ್ತಾ ಇದ್ವಿ, ಈಗ ಕಡೆಗೆ ನಿಮ್ಹಾನ್ಸ್ ತೋರಿಸ್ತಾ ಇದ್ವಿ. ಅವ್ರು ದಿನ ಟೈಪಿಂಗ್ ಮಾಡ್ಕೊಂಡು ಸ್ವಲ್ಪ ಓಡಾಡ್ಕೊಂಡು ಬರೋ ಅಭ್ಯಾಸ.
ಏನು ಡ್ಯೂಟಿ ಮಾಡ್ತಿದ್ರು?
ಟೈಪಿಂಗ್ ಕಲಿಯೋ ಸರ್ ಆ್ಯಕ್ಚುಲಿ, ಟೈಪಿಂಗ್ ಕಲಿಯೋದು ಇಲ್ಲ, ಸ್ವಲ್ಪ ಕಲಿತಾ ಇದ್ರು ಅಷ್ಟೆ.
ಬಟ್ ಮಾನಸಿಕ ಸಮಸ್ಯೆ ಇತ್ತು ಅಂದರೆ?
ಸುಮ್ಮನೆ ಪ್ರಾಕ್ಟೀಸ್ಗೆ ಹೋಗ್ತಾರೆ.
ಹ್ಞೂ.
ಅದೇನಂತ ಪ್ರಾಕ್ಟೀಸ್ ಇಂಪ್ರೂವ್ ಆಗಿರಲಿಲ್ಲ. ಇಪ್ಪತ್ತು ವರ್ಷ ಟೈಪಿಂಗ್ ಹೋಗ್ತಾಯಿದ್ರು, ಟ್ವೆಂಟಿ ಇಯರ್ಸಿಂದ ಟೈಪಿಂಗ್ ಹೋಗ್ತಾನೆ ಇದ್ದರು.
ಕಲಿಯೋಕ್ಕೆ?
ಹಾಂ ಸರ್, ಸುಮ್ಮನೆ ಹಾಗೆ ಅದಕ್ಕೆ ಟೈಮ್ ಪಾಸ್ ಅಂದರೆ ಲೈಕ್ ಕ್ವಾಲಿಟಿ ಟೈಮ್.
ಹ್ಞೂ.
ಮನೇಲಿ ಇದ್ಕೊಂಡು ಬೇಜಾರು ಅಂತ ಹೇಳ್ಬಿಟ್ಟು ಮನೆಯದು ಮನೆ ಸ್ವಲ್ಪ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿದ್ದರು. ನಮ್ಮ ರಿಲೇಟಿವ್ಸ್ ಮನೆ ಇದೆ, ಅವ್ರ ಮನೆಗೆ ಓಡಾಡ್ಕೊಂಡು ಬರೋದು. ಆಮೇಲೆ ಡೇ ಎಂಟು ಒಂಬತ್ತು ಗಂಟೆ ಮನೆಗೆ ಬರೋರು ರಾತ್ರಿ. ಸೊ ಅವತ್ತು ಸಾಯಂಕಾಲ ಏಳು ಎಂಟು ಗಂಟೆ ಆದರೂ ಬಂದಿಲ್ಲ. ನಾವು ಇಮಿಡಿಯೇಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಕ್ಕಾಪಟ್ಟೆ ಹುಡುಕ್ತಾನೆ ಇದ್ದೀವಿ, ಯಾವ ಎಲ್ಲ ಆಶ್ರಮಗಳು ಹುಡುಕ್ತಾ ಇದ್ದೀವಿ, ಪೋ ಪೇಪರ್ ಸ್ವಲ್ಪ ಹಾಕಿಸ್ತೀವಿ, ಎಲ್ಲೂ ಅವ್ರು ಸುಳಿವು ಸಿಗ್ತಾ ಇಲ್ಲ. ಸೊ ಅದಕ್ಕೆ ದಯವಿಟ್ಟು ಬೇರೆ ಸ್ಟೇಟಿಗೆ ಹೋಗಿದ್ದಾರೆ ಅಂತ ಹಂಗೂ ಅನ್ನಿಸ್ತಾ ಇದೆ.
ಬೇರೆ ಸ್ಟೇಟ್ಗೆ ಹೆಂಗೆ ಹೋಗ್ಬಿಡ್ತಾರೆ? ಈಗ ಒಂದು ರೋಡ್ ಮಿಸ್ ಆದರೆ ಬೇರೆ ಸ್ಟೇಟ್ಗೆ ಹೆಂಗೆ ಹೋಗ್ತಾರೆ?
ಅಂದರೆ ನಡ್ಕೊಂಡು ಹೋಗೋ ಅಭ್ಯಾಸ ಸರ್ ಒಟ್ಟಿನಲ್ಲಿ. ಒಂದೇ ರೋಡು ಹೋಗೋದು ಅವರು, ಒಂದೇ ರೋಡ್ ಹಿಡ್ಕೊಂಡು ಹೋಗೋದು ಅಭ್ಯಾಸ ಅವರಿಗೆ, ಒಂದೇ ರಸ್ತೆ. ಸೊ ಹಂಗೆ ಹೋಗಿದ್ದಾರೆ ಹಂಗೆ ಅನ್ಸುತ್ತೆ ನಮಗೆ, ನಮ್ಗೆ ಅನ್ಸುತ್ತೆ ಅಷ್ಟೇ. ಯಾಕಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದು ನೂರು ಆಶ್ರಮ ಹುಡುಕಿದ್ದೀವಿ ನಾವು, ಆ ಗ್ರೂಪಲ್ಲೇ ಹಾಕ್ಸಿದ್ದೀವಿ, ಸೋಷಿಯಲ್ ಮೀಡಿಯಾ ಸ್ವಲ್ಪ ಹಾಕಿದ್ದೀವಿ, ಎಲ್ಲಿ ಎಲ್ಲಿ ಸಿಗ್ತಾ ಇಲ್ಲ ಅವರು.
ಹ್ಞೂ
ಅಲ್ಲ, ಅವ್ರು ಓಡಾಡ್ತಿದ್ದ ದಿನ ಅವ್ರಿಗೆ ಅಭ್ಯಾಸ ಅದ, ಸ್ವಲ್ಪ ಬೀಡಿ ಅಭ್ಯಾಸ ಇದೆ. ಸೊ ಅದಕ್ಕಾದ್ರೆ ಹೋಗೋದು ಡೈಲಿ ಅಡ್ಡಾಡೋ ಒಂದು ಇಪ್ಪತ್ತ್ಮೂರು ಕಿಲೋ ಅಡ್ಡಾಡೋ ರೂಢಿ ಅವ್ರಿಗೆ. ಬ ಇಪ್ಪತ್ನಾಲ್ಕು ವರ್ಷ ಅಡ್ಡಾಡ್ಕೊಂಡಿದ್ದಾರೆ. ಅವತ್ತು ಮಾತ್ರ ಮೋಸ್ಟ್ಲಿ ಫ್ಲೈಓವರ್ಗೆ ಹತ್ತಿ ರೂಟ್ ಗೊತ್ತಿಲ್ಲ ಹೋಗಿದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಅವ್ರು ಬಂದಿರೋದಿಲ್ಲ, ಯಾರನ್ನೂ ಕೇಳೋದಿಲ್ಲ ಅವರು, ಮಾತು ಅಂದರೆ ಮಾತಾಡೋದು ಕಮ್ಮಿ, ಒಂದೇ ಸಮನೆ ಹೋಗ್ತಾ ಇರೋದು, ರಸ್ತೆ ಹೆಂಗೆ ಬರುತ್ತೆ ಹಂಗೆ.
ಹ್ಞೂ
ಸೊ ಹಿಂಗೆ ಹೋಗಿ ಅವ್ರು ತಪ್ಪಿಸ್ಕೊಂಡು, ಆವಾಗ ಇಲೆಕ್ಷನ್ ಬೇರೆ ಇತ್ತು ಆ ಟೈಮಲ್ಲಿ, ಅಂಥ ಪೊಲೀಸರು ಅಂದರೆ ಅಂಥ ಹೆಲ್ಪ್ ಆಗಿಲ್ಲ. ಸೊ ನಾವೇ ಸಿಕ್ಕಾಪಟ್ಟೆ ಹುಡುಕಿದ್ದೀವಿ, ಏರಿಯಾ ವೈಸ್ ಆಲ್ಮೋಸ್ಟ್ ಬೆಂಗಳೂರು ಹುಡುಕಿಬಿಟ್ಟಿದ್ದೀವಿ.
ಹ್ಞೂ.
ದಕ್ಷಿಣ ಒಂದು ಬಿಟ್ಟು ಮೂರು ದಿಕ್ಕುಗಳು.
ಸೊ ಎಲ್ಲಿ ಸಿಗ್ತಾ ಇಲ್ಲ. ಪೊಲೀಸ್ ಗ್ರೂಪಲ್ಲಿ ಹಾಕಿದ್ವಿ, ಮೈಸೂರು ಆಯಿತು, ನಂಜನಗೂಡು ಆಯಿತು. ಕೆಲಸ ಮಾಡೋಕ್ಕೆ ಏನೂ ಇದ್ದಿಲ್ಲ, ಬಟ್ ಸೋಂಬೇರಿ ಸ್ವಲ್ಪ. ಅದಕ್ಕೆ ನಾವು ಕೆಲಸ ಏನಾದರೂ ಮಾಡಿ ಜಾಬ್ ಹತ್ತಿರ ಫಸ್ಟ್ ಅವ್ರದ್ದೇ ಮದುವೆ ಮಾಡ್ಬೇಕಂತಿತ್ತು. ಬಟ್ ಯಾವುದವರು ನೀವು ಕರೆಕ್ಟಾಗಿ ಮಾಡಿಲ್ಲ. ಮೂರ್ನಾಲ್ಕು ಜಾಬ್ ಹಚ್ಕೊಟ್ಟಿವಿ ಅವ್ರಿಗೆ, ಅರ್ಧಕ್ಕೆ ಬಿಟ್ಟು ಬರೋದು ಅಷ್ಟೇ. ಮನೆ ಕೆಲಸ ಸ್ವಲ್ಪ ಮಾಡ್ಕೊಂಡಿದ್ರು ಅಷ್ಟೇ. ಸೊ ಅದಕ್ಕಾಗಿ ಮದುವೆ ಆಗಿಲ್ಲ ಅವ್ರಿಗೆ. ಸೊ ಆಮೇಲೆ ಜಾಬು ಯಾವುದೂ ಸರಿಯಾಗಿ ಮಾಡಲಿಲ್ಲ. ನಾಲ್ಕೈದು ಜಾಬ್ ಹಚ್ಕೊಟ್ಟಿದ್ವಿ. ಒಂದು ಸೆಕ್ಯೂರಿಟಿ ಗಾರ್ಡ್ ಸೂಪರ್ವೈಸರ್ ಅಂತ, ಇನ್ನೊಂದು ಪ್ರೆಸ್ಸಿಂಗಲ್ಲಿ ಪ್ರಿಂಟಿಂಗ್ ಪ್ರೆಸ್, ಇನ್ನೊಂದು ಏರ್ಪೋರ್ಟಲ್ಲಿ ಹೈದರಾಬಾದಲ್ಲಿ ಇದ್ದೀವಿ ಮೂರು ವರ್ಷ, ಅಲ್ಲಿ ಏರ್ಪೋರ್ಟಲ್ಲಿ ಮ್ಯಾನೇಜ್ಮೆಂಟ್ ಅಂತ ಹಾಕಿದ್ವಿ, ಅದು ಮಾಡಲಿಲ್ಲ. ಸೊ ಒಟ್ಟಿನಲ್ಲಿ ಓಡಾಡ್ಕೊಂಡಿದ್ರು ಅಷ್ಟೇ ಹೊರತು ಬೇರೆ ಏನು ಕೆಲಸ ಮಾಡ್ತಾ ಇರಲಿಲ್ಲ. ಸ್ವಲ್ಪ ದಿನಕ್ಕೆ ನಡ್ಕೊಂಡು ಹೋಗೋದು ಒಂದು ರೂಢಿ ಅಭ್ಯಾಸ. ಮನೆ ಬಿಟ್ಟಿಲ್ಲ ಅಂದರೆ ಹೊರಗೆ ಬಿಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ ನಮ್ಮನೆ. ಹೊರಗೆ ಬಿಟ್ಟು ಮನೇಲಿ ಇಟ್ಕೊಂಡ್ರೆ ಕೂಡ ಹಾಕಿದ್ರೆ ಆಗ್ತಾ ಇರಲಿಲ್ಲ ಅವ್ರಿಗೆ.
ಏನು ಮಾಡೋರು?
ಇಲ್ಲ ಬಾಗಿಲ ಗಡಿ ಮಾಡೋದು ಅಂತ ಒಂದು ಬಾಗಿಲನ್ನೇ ಮುರಿದು ಹಾಕಿದ್ರು. ಇದು ಲ್ಯಾಚು ಅಂದರೆ ಅಷ್ಟು ಎನರ್ಜಿ ಅಂದರೆ ಬೀಡಿ ಚಟ ಒಂದಿತ್ತಲ್ವ, ಸ್ವಲ್ಪ ಸ್ಮೋಕಿಂಗ್ ಚಟ ಇದೆ, ಅದಕ್ಕಂದ್ರೆ ಹೊರಗೆ ಬಿಡಲೇಬೇಕಾಗ್ತಿತ್ತು ಅವ್ರು. ಬಟ್ ಓಡಾಡ್ಕೊಂಡು ಡಿ ಇಡೀ ದಿನ ಅಡ್ಡಾಡ್ಕೊಂಡು ಬರೋರು. ನಮ್ಮ ರಿಲೇಟಿವ್ ಒಂದು ಮನೆ ಇದೆ, ಒಂದು ಆಫೀಸ್ ಇದೆ, ಓಡಾಡ್ಕೊಂಡು ನೀಟಾಗಿ ಬರೋರು. ಅವತ್ತು ಮಾತ್ರ ಹಿಂದೆ ಒಂದು ಸಲ ಹೋಗಿದ್ದರು ಎರಡು ಸಾವಿರದ ಹದಿನೆಂಟರಲ್ಲಿ. ಅವತ್ತೊಂದಿನ ಮಾರನೇ ದಿನ ಇಮಿಡಿಯೇಟಾಗಿ ಅಲ್ಲಿ ನಮ್ಮ ಬಿ ಟಿ ಎಮ್ ಲೇಔಟಲ್ಲಿ ಸಿಕ್ಕರು ನಮ್ಮ ಅಣ್ಣ ಇನ್ನೊಬ್ಬರಿಗೆ. ಸೊ ಆವತ್ತಿಂದ ಹೋಗಲ್ಲ ಅಂತಲೇ ಹೇಳಿದ್ದೆ ದೂರ. ನಾವು ಹೇಳ್ತಾಯಿದ್ವಿ ಉತ್ತರಳ್ಳಿ ಬಿಟ್ಟು ಹೋಗಬೇಡಿ ಅಂತ ಹೇಳ್ತಾ ಇದ್ವಿ. ಸೊ ಬಟ್ ಒಂದು ಎನ್ ಆರ್ ಕಾಲನಿ ಇಲ್ಲಿವರೆಗೆ ಹೋಗಿ ಬರೋ ರೂಢಿ. ಸೊ ಅವತ್ತೇನೋ ಹಂಗಾಗಿ ಹೋಗಿದ್ದಾರೆ ಅನ್ಸುತ್ತೆ, ಎಲ್ಲಿ ಸುಳಿ ಸಿಗ್ತಾ ಇಲ್ಲ. ಅದೊಂದು ತುಂಬಾ ನೆಮ್ಮದಿ ಇಲ್ದಂಗೆ ಆಗ್ಬಿಡುತ್ತೆ ಸರ್ ಎಲ್ಲರಿಗೂ. ಪೂಜೆ ಪುನಸ್ಕಾರಗಳು ಮಾಡಿದ್ವಿ, ಹೋಮ ಅದು ಯಾರೋ ಹೇಳ್ತಾರೆ ಎಲ್ಲ ಹಂಗೆ ಮಾಡ್ತಾನೆ ಇದೀವಿ ಒಂದಾದ್ಮೇಲೆ ಒಂದು. ಅದಕ್ಕೆ ಜನ ಹೇಳ್ತಾರೆ ಲೈಕ್ ಎಲ್ಲೋ ಇದ್ದಾರೆ ಜೀವಂತ ಒಂದು ಕಡೆ ಇದ್ದಾರೆ, ನೀವು ತುಂಬ ಹುಡುಕಿದ್ರೆ ಸಿಗ್ತಾರೆ ಅಂತ ಅವ್ರು ಹೇಳ್ತಿರೋದು ಅಷ್ಟೇ. ಈಗ ಸದ್ಯಕ್ಕೆ ಬರೋ ಯೋಗ ಇಲ್ಲ. ಆ ಹೋಮ ಈ ಹೋಮ ಎಲ್ಲ ಮಾಡಿದರು. ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ಅಲ್ಲಿ ಹೋದ್ವಿ, ತುಳಜಾಪುರ ಹೋಗಿ ಬಂದು ಮನೆ ದೇವರು. ಅದಕ್ಕೆ ಇನ್ನು ಲಾಸ್ಟ್ ಆಪ್ಷನ್ ಸುಮಾರು ವಿಡಿಯೋದಲ್ಲಿ ಕಳೆದ ಬೇರೆ ಸ್ಟೇಟ್ನವರು ಬೇರೆ ಸ್ಟೇಟಲ್ಲಿ ಸಿಗ್ತಾ ಇದ್ದಾರೆ. ನಾವು ಸಂದೆಕೊಪ್ಪ ಆಶ್ರಮ ಎಲ್ಲ ಹೋಗಿದ್ವಿ, ಆಮೇಲೆ ಹೇಮಂತ ಕನ್ನಡಿಗರು ಹೋಗಿದ್ವಿ. ಆಂಧ್ರದಲ್ಲಿ ಕಳ್ಕೊಂಡ್ರು ಇಲ್ಲಿ ಸಿಗ್ತಾ ಇದ್ದಾರೆ, ಇಲ್ಲಿ ಅವ್ರು ಮಹಾರಾಷ್ಟ್ರದವ್ರು ಇಲ್ಲಿ ಸಿಗ್ತಾ ಇದ್ದಾರೆ. ಸೊ ಸೋಷಿಯಲ್ ಮೀಡಿಯಾದಿಂದ ಸಿಗೋದು ತುಂಬಾ ಇದಿದೆ ಭರವಸೆ. ಅದಕ್ಕಂತ ಈಗಾದರೂ ಹುಡುಕ್ತಾ ಇದ್ದೀವಿ ಡೈಲಿ ಅರ್ಧ ದಿವಸ.
ಎಷ್ಟು ಜನ ಅಣ್ಣ ತಮ್ಮಂದ್ರು ನೀವು?
ನಾವು ಮೂರು ಜನ ಸರ್, ಅವರೇ ದೊಡ್ಡವರು, ಇನ್ನೊಬ್ರು ಮಿಡಲ್ ಇದ್ದಾರೆ, ನಾನು ಕೊನೆಯವನು.
ಹ್ಞೂ. ನೀವೇನು ಡ್ಯೂಟಿ ಮಾಡ್ತೀರಾ?
ನಾನು ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನ್ ಇದ್ದೀನಿ ಸರ್, ಬಿ ಪಿ ಒ ಮನೆಯಿಂದ ಮಾಡ್ತಾಯಿದ್ದೆ.
ನಿಮ್ಮ ಇನ್ನೊಬ್ಬರು?
ಅವರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಅವರು ಸಿಸ್ ಸಿಸ್ಕೋಲಿದ್ದಾರೆ.
ನಿಮ್ಮ ತಂದೆ ತಾಯಿ?
ತಂದೆ ತಾಯಿ ಇಲ್ಲ, ಚಿಕ್ಕವ್ರಲ್ಲೇ ಹೋಗ್ಬಿಟ್ರು. ತನ್ನ ತಾಯಿ ಒಂದು ವರ್ಷ ಇರುವಾಗ, ತಂದೆ ಒಂದು ನಾನೊಂದು ಹತ್ತು ವರ್ಷ ಇರ್ಬೋದು ಆ ಟೈಮಲ್ಲಿ. ನಮ್ಮ ರಿಲೇಟಿವ್ ಮೇಲೆ ಇದ್ದು ನಾವೆಲ್ಲ ಬೆಳೆದಿರೋದು ಧಾರವಾಡದಲ್ಲಿ. ಎಜುಕೇಷನ್ ಧಾರವಾಡ ನಮ್ಮದು. ಇವರು ಎಜುಕೇಷನ್ ಮುಗಿಸಿ ಮುನ್ನೋಳಿಗೆ ಹೋದರು ಸ್ವಲ್ಪ ದಿನ, ಒಂದು ಹತ್ತು ವರ್ಷ.
ಏನು ಓದಿದ್ರು ಅವರು?
ಅಂದರೆ ಹೊಲ ಮನೆ ಇತ್ತು ನಮ್ಮದು, ಅದು ಮಾಡೋಣ ಅಂತ. ಅಂದರೆ ಎಜುಕೇಷನ್ ಅಂತ ಶೈನ್ ಆಗಿಲ್ಲ ಇವರು, ಅಷ್ಟಕ್ಕಷ್ಟೇ ಬಿ ಎ ಮಾಡಿದರು. ಸೊ ಅಲ್ಲಿ ಸ್ವಲ್ಪ ಹಿಂಗೆ ಹೊಲ ಮನೆ ಜಾಗ ಅದು ಇದು ಗಲಾಟೆ ಆಗಿ ಒಂದು ಸ್ವಲ್ಪ ಇದಾದರು, ಬ್ರೈನು ಶಾಕ್ ಥರ. ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಮೂರು ಸಲ ಹಾಕಿದ್ವಿ. ಆರಾಮ
ಅಲ್ಲ, ಏನಕ್ಕೆ ಇವ್ರ ಮಾನಸಿಕ ಸಮಸ್ಯೆ ಆಗಿದೆ ಯಾಕೆ
ಅಂದರೆ ಲೈಕ್ ಒಂದು ಲೈಕ್ ಅವ್ರಿಗೆ ಮನೆ ಹೆಣ್ಣು ಕೊಡ್ತೀವಿ ಅಂತ ಒಬ್ಬರು ಯಾರೋ ಹೇಳಿದರು, ಹೆಣ್ಣು ಗಂಡು ಸ್ವಲ್ಪ ಫಿಕ್ಸ್ ಆದಂಗೆ ಆ ಮದುವೆಗೆ.
ಮದುವೆಗೆ?
ಅದಾಗಿಲ್ಲ, ಅದು ಬೇರೆ ಕಡೆ ಆಗೋಯ್ತು. ಸೊ ಅದು ಮೇನ್ ಒಂಥರ ಅವ್ರಿಗೆ ಶಾಕು. ಆವಾಗಿಂದ ಅದರಿಂದ ಅವರು ಹೊರಗೇನೆ ಬಂದಿಲ್ಲ. ಧಾರವಾಡದಲ್ಲಿ ಮೂರು ಸಲ ಅಡ್ಮಿಟ್ ಮಾಡಿದ್ವಿ ಮೆಂಟಲ್ ಹಾಸ್ಪಿಟಲಲ್ಲಿ. ಆಲ್ಮೋಸ್ಟ್ ಒಂದು ಐದು ವರ್ಷ ಇಟ್ಟಿದ್ವಿ ಒಂದು ಸರ್ತಿ.
ಆರಾಮಾಗಿ ಬರೋರು, ಬಟ್ ಆದರೆ ಏನು ಮಾಡೋರಲ್ಲ, ಅದೇ ಪ್ರಾಬ್ಲಮ್. ಟೋಟಲ್ ಸೋಮಾರಿ ಅಂತ. ಸೊ ಅವರೇನು ಬೇರೆದವರು ಯಾರಾದರೂ ಕೆಲಸ ಮಾಡಿದ್ರೆ ಹೆಣ್ಣು ಕೊಡ್ತೀವಿ ಅಂತ ಈಗಿನ ಕಾಲದಲ್ಲಿ ಎಲ್ಲ ಕಡೆ ಹಂಗೆ ಇರೋದು. ಅವ್ರು ಏನು ಮಾಡಲಿಲ್ಲ ಅಂತ ಹಂಗೇ ಬ್ರಹ್ಮಚಾರಿಗೆ ಬಂದರು. ಕೊನೆಗೆ ಹೈದರಾಬಾದಲ್ಲಿ ತೊಂಬತ್ತೇಳು ನಾವು ಶಿಫ್ಟ್ ಆದ್ವಿ. ಅಲ್ಲಾದರೂ ಕೆಲಸ ಹಚ್ಚಿದ್ವಿ ಎರಡು ಮೂರು ಕಡೆ. ಅಲ್ಲಾದರೂ ಅವ್ರದ್ದೇ ಫಸ್ಟ್ ಮದುವೆ ಮಾಡ್ಬಿಡೋಣ ಅಂತ. ಅದು ಯಾವುದು ಫಿಕ್ಸ್ ಆಗಿ ಒಂದು ಕೆಲಸ ಅಂತ ಮಾಡಿಲ್ಲ. ಸೊ ಹೀಗಾಗಿ ಅವರು ಮದುವೆ ಅಂತ ಆಗಲಿಲ್ಲ. ಬಟ್ ಆಮೇಲೆ ಪ್ರಯತ್ನ ಇರಲಿಲ್ಲ ಅದಕ್ಕೆ ಇಂಪ್ರೂವ್ಮೆಂಟ್ ಆಗೋದಕ್ಕೆ. ಅವರಿಂದ ಏನು ಪ್ರಯತ್ನ ಇಲ್ಲ. ನಾವು ತೋರಿಸ್ತಾ ಇದ್ವಿ, ಮೆಡಿಸಿನ್ ಎಲ್ಲ ನಾವೇ ಕೊಡ್ತಾಯಿದ್ವಿ. ಟೋಟಲಿ ಚೈಲ್ಡ್ ಥರ ಸ್ನಾನ ಗೀನ ಎಲ್ಲ ಮಾಡಿಸ್ಬೇಕು ಅಂದರೆ ನೀರು ಬಿಟ್ಕೊಡ್ಬೇಕು ಆ ಥರ. ಅದರಿಂದ ಏನು ಮಾಡ್ಕೊಳ್ಳಲ್ಲ. ಬಟ್ ಹೋಗೋ ಹೊರಗಡೆ ಬರೋದು ಒಂದು ಅಭ್ಯಾಸ, ಒಂದು ರಿಲೇಟಿವ್ ಮನೆಗೆ ಹೋಗೋದು, ಮಾತಾಡೋದು, ಬರೋದು, ಇಷ್ಟು ಕೆಲಸ ಅವ್ರದ್ದು ರುಟೀನ್ ಕೆಲಸ. ಕಂಪ್ಯೂಟರ್ ಜಾಬ್ ಹಚ್ಚಿದ್ವಿ, ಅಂದರೆ ಟ್ರೈನಿಂಗು, ಅದೇನು ಮಾಡಲಿಲ್ಲ. ಟೈಪಿಂಗ್ ಮಾತ್ರ ಹೋಗ್ತಾನೇ ಇದ್ದರು.
ನಿಮ್ಮ ಮಕ್ಳು ಏನು ಮಾಡ್ತಾರೆ?
ನಮ್ಮ ಮಕ್ಕಳು ಒಬ್ಬರು ಏಯ್ತು, ಇನ್ನೊಬ್ಬನು ಫೋರ್ತ್ ಸ್ಟ್ಯಾಂಡರ್ಡ್ ಕಲಿತಾ ಇದ್ದಾರೆ.
ಮನೆಯಲ್ಲಿ
ಮನೆಯಲ್ಲಿ ಇದು ಸ ಗುಬ್ರಾಳ ಮೇನ್ ರೋಡ್, ಸುಬ್ರಹ್ಮಣ್ಯಪುರ.
ಪಿತ್ರಾರ್ಜಿತ ಆಸ್ತಿ ಇದೆಯಾ?
ಮಿತ್ರದಾಸ ಮನೆ ಒಂದಿದೆ ಸರ್, ಮುನವಳ್ಳಿಯಲ್ಲಿದೆ.
ಎಲ್ಲಿದೆ? ಸೊ ನೀವು ಅಣ್ಣ ತಮ್ಮಂದ್ರು ಮೂರು ಜನದೇನು ಆಸ್ತಿ ಡಿಸ್ಪ್ಯೂಟ್ ಇಲ್ಲ.
ಡೆಸ್ಪಿಟ್ಯೂಟ್ ಏನಿಲ್ಲ ಸರ್, ಮೂರು ಜನ ಹೆಸರಲ್ಲಿದೆ ಅದು. ನಮ್ಮ ಚಿಕ್ಕಮ್ಮಗೆ ಇಡಕ್ಕೆ ಕೊಟ್ಟಿದ್ದೆ, ಅವ್ರು ಇರ್ತಾರೆ. ಅಂದರೆ ಅವ್ರು ಏನಾಗಿದೆ ಗೊತ್ತಾ ಸರ್, ತುಂಬಾ ಮಗು ಥರ ಒಂದು, ತಮ್ಮ ತಾವು ಕೇರ್ ಮಾಡ್ಕೊಳ್ಳೋದಿಲ್ಲ. ಇಷ್ಟು ವರ್ಷ ನೋಡ್ಕೊಂಡಿದ್ದೀವಿ, ಅಟ್ಲೀಸ್ಟ್ ಚೆನ್ನಾಗಿ ಇರಲಿ, ಕೊನೆವರೆಗಾದರೂ ಇದ್ದು ಅವ್ರನ್ನ ಚೆನ್ನಾಗಿ ಸಾಕಿಬಿಟ್ಟು ಅವ್ರಿಗೊಂದು ಅರವತ್ತಾಗಿದೆ ಈಗ. ಈಗ ಅವ್ರು ನಲ್ವತ್ತೆರಡು ವರ್ಷ ಹಿಂಗೆ ಇರೋದು, ಎಂಬತ್ತೆರಡರಿಂದ ಇದೇ ಥರ ಇರೋದು ಅವರು. ಫಾರ್ಟಿ ಇಯರ್ಸ್ ನಾವು ಕೇರ್ ತೊಗೊಂಡಿದ್ದೀವಿ. ಸೊ ನಮ್ಮ ಮನೆತನ ಬೇರೆ ಬೇರೆ ಇದ್ದು ನಾವು ಕಲ್ತಿರೋದು. ಒಂದು ಛಿದ್ರ ಮನೆತನ. ನಮ್ಮಣ್ಣ ಬೆಂಗಳೂರಲ್ಲಿ, ನಾನು ಧಾರವಾಡದಲ್ಲಿ, ಇವ್ರು ಮುನವಳ್ಳಿಯಲ್ಲಿ. ಸೊ ಈಗ ಒಟ್ಟಿಗೆ ಒಂದು ಮನೆ ಇದೆ, ಒಟ್ಟಿಗೆ ಇರೋಣ, ಅವ್ರಿಗೊಂದು ಕೊನೆ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ. ಆಮೇಲೆ ನಮ್ಮ ತಂದೆಯವರು ಸ್ವಲ್ಪ ಇದಾಗಿರೋದು, ಒಂಥರ ಅಪಮೃತ್ಯು. ಅದಕ್ಕೆ ಇವ್ರದ್ದು ಆ ಥರ ಆಗೋದು ಬೇಡ, ಅಟ್ಲೀಸ್ಟ್ ಅವ್ರಿಗೊಂದು ಸದ್ಗತಿ ಕೊಡೋಣ ಅಂತ ಅದಕ್ಕಂತ ಹುಡುಕ್ತಾ ಇದೆ.
ಸೊ ನೀವು ಹುಡುಕ್ತಾ ಜಸ್ಟ್ ಮಾನವೀಯತೆ ದೃಷ್ಟಿಯಿಂದ ಅಷ್ಟೇ.
ಹೌದೌದು, ನಮ್ಮ ಅಣ್ಣ ಇರಲಿ, ಅವ್ರ ಕೊನೆತನ ನಮ್ಮ ಹತ್ರ ಇರಲಿ, ಅವ್ರಿಗೊಂದು ಒಳ್ಳೆಯ ಗತಿ ಸಿಗಲಿ ಕೊನೆಗೆ. ಈ ಥರ ರೋಡಾಗಿ ರೋಡು ಈ ಥರ ಆಗೋದು ಬೇಡ. ಆಮೇಲೆ ಯು ಡಿ ಆರ್ ಹುಡುಕಿದ್ವಿ ನಾವು, ಇಡೀ ಕರ್ ಇಡೀ Karnataka state unknown death records ಪೊಲೀಸಲ್ಲಿ ಹೋಗ್ಬಿಟ್ಟು.
ಏನು ಇವ್ರು ಯಾರಂದರೆ?
ಹೌದು ಸರ್, ನಮ್ಮ ಹಳೆಯರು ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ.
ಹಾಂ
ಒಬ್ಬರು ಇಲ್ಲೇ ಇದಕ್ಕೆ C O D K R market ಇದೆ ನೋಡಿ, ಇನ್ನೊಬ್ಬರು ಧಾರವಾಡಕ್ಕಿದ್ದಾರೆ ಎಸ್ ಪಿ ಆಫೀಸಲ್ಲಿ.
ಹ್ಞೂ
ಅವ್ರ ಹೆಲ್ಪ್ ತೊಗೊಂಡು ನಾಲ್ಕು ತಿಂಗಳದ ಯು ಡಿ ಆರ್ ಎಲ್ಲ ಚೆಕ್ ಮಾಡಿದ್ವಿ ಕರ್ನಾಟಕ ಸ್ಟೇಟದೆಲ್ಲ, ಎಲ್ಲಾದರೂ ಹಂಗಾದ್ರೂ ಹೋಗಿದ್ದಾರಾ ಏನೋ ಅಂತ. ಆರುನೂರು ವಿಡಿಯೋ ನೋಡಿದ್ದಾರೆ ನಮ್ಮಣ್ಣ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೂತ್ಕೊಂಡು. ಸೊ ಅಲ್ಲಿ ಈ ಥರ ಯಾವುದು ಸುಳು ಸಿಗ ಅಲ್ಲಿ ಆರ್ ಪಿ ಎಸ್ ಹೋಗ್ತಾನೆ ಇರ್ತೀವಿ, ರೈಲ್ವೆ ಪೊಲೀಸ್ ಪ್ರೊಟೆಕ್ಷನ್ ಫೋರ್ಸ್ ಎಲ್ಲೆಲ್ಲಿ ಹೋಗ್ತೀವಲ್ಲ ಹುಡುಕುವಾಗ, ಅವ್ರು ಗೋಯಿಂಗ್ ಚೆಕಿಂಗ್ ಅಲ್ಲಾದರೂ ಏನಾದರೂ ಆಗಿದೆಯಾ, ಅಟ್ಲೀಸ್ಟ್ ಮುಂದಿಂದಾದ್ರು ಮಾಡ್ಬೋದು ಅವ್ರು ಆಗಿದ್ದರೆ. ಸೊ ಅಲ್ಲೂ ಏನು ಇದಾರಂತಲೇ ಒಂಥರ ಗುಮಾನಿ. ಮತ್ತು ಸುಮಾರು ಕೇಳ್ತಾ ಇದೆ ಕುಂಡ್ಲಿ ಅದೇ ಅವ್ರದ್ದು, ಅದೆಲ್ಲ ಕೇಳಿದರೆ ಇದ್ದಾರೆ ಒಂದು ಕಡೆ ಬರ್ತಾರೆ, ಲೇಟಾಗಿ ಬರ್ತಾರೆ, ಸಿಗ್ತಾ ಇಲ್ಲ ಅಂತ ಅವ್ರು ಹೇಳೋದು. ನಮಗೆ ನೆಮ್ಮದಿ ಇಲ್ದಂಗಾಗಿ ಕೆಲಸ ಇದು ಬಿಟ್ಟು ಅರ್ಧ ದಿನ ಬಿಟ್ಟು ಹುಡುಕ್ತಾನೆ ಇದ್ದೀವಿ ಇಬ್ಬರು. ಸೊ ಯಾಕಂದರೆ ನಾವು ಚಿಕ್ಕಂದ್ರೆ ಅನಾಥರು ಆ್ಯಕ್ಚುಲಿ ಆ ಥರ ಜೀವನ ಮಾಡಿದವರು. ಈಗ ಒಂದು ಸೆಟ್ಲ್ ಆಗಿದ್ದೀವಿ ಬೆಂಗಳೂರಿಗೆ ಬಂದು. ಈ ಥರ ಮತ್ತು ಇವರು ಆಗೋದು ಬೇಡ ಅಂತ ಈ ಥರನೇ ಹುಡುಕ್ತಾ ಇದ್ದೀವಿ ಅಷ್ಟೇ. ಆಸ್ತಿ ಏನಿದ್ರು ಒಂದು ಎರಡು ಲಕ್ಷ ಆಗುತ್ತೆ ಅಷ್ಟೇ, ಅದಕ್ಕೇನು ವ್ಯಾಲ್ಯೂ ಇಲ್ಲ ಏನಿಲ್ಲ. ನಾವು ನಮ್ಮ ಅಣ್ಣ ಇಬ್ಬರು ಸ್ವಂತ ಮಾಡಿರೋದು ಮನೆತನ, ನಾವಿಲ್ಲಿ ಸ್ವಂತ ಫ್ಲ್ಯಾಟು, ಅವ್ರ ಸ್ವಂತ ಫ್ಲ್ಯಾಟು, ಸೆಲ್ಫ್ ಮೇಡ್ ಇಬ್ಬರು ನಾವು ಅಣ್ಣ ತಮ್ಮಂದಿರು. ಇವರೊಬ್ಬರು ಮಾತ್ರ ಕ್ಲಿಕ್ ಆಗಲಿಲ್ಲ. ಇವರಿಗೆ ಬೇಜಾನು ಖರ್ಚು ಮಾಡಿದ್ದೀವಿ ಚೆನ್ನಾಗಿ ಮಾಡೋಣ ಅಂತ. ಮಾನಸ ಆಯಿತು, ಅಲ್ಲಿ ಹತ್ತು ವರ್ಷ ತೋರಿಸಿದ್ದೀವಿ ಜಯನಗರ. ಆಮೇಲೆ ವಿಕ್ಟೋರಿಯಾ ಆಯಿತು, ನಿಮ್ಯಾನ್ಸಿಗೆ ಮೆಡಿಸಿನ್ಗೆ ಮೂರ್ನಾಲ್ಕು ಸಾವಿರ ಹೋಗ್ತಿತ್ತು ತಿಂಗಳ ಅವ್ರಿಗೆ. ಅದು ನಾವು ಕೊಡಬೇಕು ಯಾರೋ ಒಬ್ಬರು. ಟೋಟಲಿ ಸೆಲ್ಫ್ ಕೇರ್ ಆಯಿತು, ಹೈಜೀನು ಏನಿಲ್ಲ ಅವ್ರಿಗೆ.
ಸ್ನೇಹಿತರೆ, ಇವರು ಅನಿಲ್ ಅಂತ ಹೇಳಿ, ಇವರು ಬೆಂಗ ಮೂಲತಃ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಗ್ರಾಮದವರು. ಇವರ ಅಣ್ಣ ಸತ್ಯನಾರಾಯಣ ಬಾಬು, ಸತ್ಯನಾರಾಯಣ ಅಲಿಯಾಸ್ ಬಾಬು ಅವರು ಮಿಸ್ ಆಗಿದ್ದಾರೆ, ಕಳೆದೋಗಿದ್ದಾರೆ ಸ್ನೇಹಿತರೆ. ಕಳೆದ ಆರು ತಿಂಗಳಿಂದ, ಅಂದರೆ ಏಪ್ರಿಲ್ ತಿಂಗಳಿಂದ ಕಳೆದೋಗಿದ್ದಾರೆ. ಕಳೆದ ತಕ್ಷಣ ಅವರು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ, ಇಲ್ಲಿ ಉತ್ತರಹಳ್ಳಿ ಹತ್ರ ಬರೋ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ಒಂದು ದೂರನ್ನು ದಾಖಲಿಸಿರ್ತಾರೆ. ಆದರೆ ಅವರು ಇನ್ನೂ ಸಿಕ್ಕಿಲ್ಲ. ಅನೇಕ ಕಡೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಯು ಡಿ ಆರ್ ಅಂತ ಕರೀತಾರೆ, ಅಂದರೆ ಅನ್ಐಡೆಂಟಿ ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್, ಅಂದರೆ ಪತ್ತೆಯಾಗದ ದೇಹಗಳ ಒಂದು ದಾಖಲೆ ಇರುತ್ತೆ ಪೊಲೀಸ್ನವ್ರ, ಅದೆಲ್ಲ ಹುಡುಕಿದ್ದಾರೆ. ಬೇರೆ ಬೇರೆ ಅನಾಥಾಶ್ರಮಗಳು ನೂರಾರು ಹುಡುಕಿದ್ದಾರೆ, ಸಿಕ್ಕಿಲ್ಲ. ಸೊ ದಯಮಾಡಿ ಇವ್ರು ಸಿಕ್ಕರೆ ನಮ್ಮ ಸತ್ಯನಾರಾಯಣ ಬಾಬು ಅವ್ರ ಫೋಟೋ ಹಾಕಿರ್ತೇವೆ, ದಯವಿಟ್ಟು ಅವ್ರು ತಮಗೆಲ್ಲರೂ ಸಿಕ್ಕರೆ, ಪತ್ತೆ ಆದರೆ, ಯಾವ್ದಾದ್ರು ಅನಾಥಾಶ್ರಮದವರು ಇದನ್ನು ನೋಡ್ತಾ ಇದ್ದರೆ, ಅಥವಾ ಯಾವುದಾದ್ರು ರೈಲ್ವೆ ಇಲಾಖೆಯವರು, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ನವರು, ಅಥವಾ ಬೇರೆ ಪೊಲೀಸ್ನವರು, ಬೇರೆ ರಾಜ್ಯದವ್ರಿಗೆ ಯಾರಿಗಾದ್ರು ಕಾಂಟ್ಯಾಕ್ಟ್ ಇದ್ದರೆ ದಯವಿಟ್ಟು ಇವ್ರು ಸಿಕ್ಕರೆ ಕೊಡಿ. ಯಾವುದೇ ಆಸ್ತಿ ಇತ್ಯಾದಿ ವಿಧವಾದಂಥ ವ್ಯಾಜ್ಯಗಳಿಲ್ಲ ಅವ್ರ ಮಧ್ಯೆ. ಅವರು ಮೂರು ಜನ ಅಣ್ತಮ್ಮಂದರು. ಅವರು ಹುಟ್ಟಿ ಕೆಲವು ವರ್ಷಗಳ ತಂದೆ ತಾಯಿ ಇಬ್ಬರು ತೀರ್ಕೋತಾರೆ. ಅಲ್ಲಿಂದ ಸೆಲ್ಫ್ ಮೇಡ್, ಅವ್ರವ್ರ ಮನೆಗಳಲ್ಲಿ ಬೆಳೀತಾ ಬದುಕು ಕಟ್ಕೊಂಡಂಥ ಹೋರಾಟಗಾರರವರು. ಸೊ ಆ ತನ್ನ ಅಣ್ಣ ನನಗೆ ಸಿಗಬೇಕು, ನನ್ನ ಅಣ್ಣ ತುಂಬ ಕಷ್ಟಪಟ್ಟಿದ್ದಾರೆ, ಜೊತೆಲಿ ಇಟ್ಕೋಬೇಕು ಅಂತ ತುಂಬ ಒದ್ದಾಡ್ತಿದ್ದಾರೆ ಅನಿಲ್ ಅವರು ಮತ್ತು ಅವರ ಬ್ರದರ್ಸು. ಸೊ ಅನಿಲ್ ಅವರು, ಸತ್ಯನಾರಾಯಣ ಬಾಬು ಅವರು ಬೇಗ ಸಿಗಲಿ ಅಂತ ಕೇಳ್ಕೊತೀನಿ. ನೀವು ಸಿಕ್ಕರೆ ಹೇಳಿ, ಫೋಟೋ ಹಾಕಿದ್ದೇವೆ. ನಿಮ್ಮ ನಂಬರ್ ಹಾಕ್ಬೋದಾ?
ಹಾಂ
ಅನಿಲ್ ಅವರ ಸಂಪರ್ಕ ಸಂಖ್ಯೆ ಹಾಕಿರ್ತೇವೆ ವಿಡಿಯೋದಲ್ಲಿ, ದಯವಿಟ್ಟು ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಥವಾ Kalamadhyama ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ತಿಳಿಸಿ. ಧನ್ಯವಾದ.